ಪ್ರಿಯ ಸ್ನೇಹಿತರೆ, GFactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಬಹಳ ಗಂಭೀರವಾದ ವಿಷಯದ ಕುರಿತು ಮಾತನಾಡಲಿದ್ದೇವೆ. ಈ ವಿಡಿಯೋದಲ್ಲಿ ಹೇಳಲಾಗುವ ಡಿಟಾಕ್ಸ್ ಪ್ರೋಗ್ರಾಂ ಸಹಾಯದಿಂದ ನೀವು ಲೈಂಗಿಕತೆಯ ಅಭ್ಯಾಸವನ್ನ ಹೇಗೆ ಬಿಡಬಹುದು, ನಿಮ್ಮ ದೇಹದ ಶಕ್ತಿ ಅಥವಾ ಟೆಸ್ಟೋಸ್ಟೆರಾನ್ ಶಕ್ತಿಯನ್ನ ಹೇಗೆ ಹೆಚ್ಚಿಸಬಹುದು, ಹೇಗೆ ನಿಮ್ಮ ದೌರ್ಬಲ್ಯವನ್ನು ತೊಡೆದು ಹಾಕಬಹುದು ಎಂಬುದನ್ನ ಈ ವಿಡಿಯೋದ ಸಹಾಯದಿಂದ ತಿಳಿದುಕೊಳ್ಳುತ್ತೀರಿ. ಅಮೆರಿಕದಲ್ಲಿ ನಡೆಸಿದ ಅಧ್ಯಯನದ ಪ್ರಕಾರ ಪ್ರತಿ ಇಬ್ಬರು ಹುಡುಗರಲ್ಲಿ ಒಬ್ಬರು ಲೈಂಗಿಕತೆಯನ್ನು ಹೊಂದಿದ್ದಾರೆ ಮತ್ತು ನಾನು ಅಮೆರಿಕದ ಉದಾಹರಣೆಯನ್ನ ಇಲ್ಲಿ ನೀಡಿದ್ದೇನೆ. ಆದ್ದರಿಂದ ಈ ಅಧ್ಯಯನವು ಅಮೆರಿಕದಲ್ಲಿ ಮಾಡಲಾಗಿದೆ ಮತ್ತು ನಾವು ಭಾರತದಲ್ಲಿ ವಾಸಿಸುತ್ತಿದ್ದೇವೆ ಎಂದು ಅರ್ಥ ಮಾಡಿಕೊಳ್ಳಬೇಡಿ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾರತದ ಮಾಹಿತಿಯ ಪ್ರಕಾರ ಕೊಳಕು ಸೈಟ್ಗಳಿಗೆ ಅತಿ ಹೆಚ್ಚು ಭೇಟಿ ನೀಡುವ ಟಾಪ್ ಟೆನ್ ಹತ್ತು ದೇಶಗಳಲ್ಲಿ ನಮ್ಮ ಭಾರತವು ಸೇರಿದೆ. ಆದ್ದರಿಂದ ಈಗ ಪ್ರಶ್ನೆ ಎಂದರೆ ಇದರಿಂದ ಹೊರಬರುವುದು ಹೇಗೆ? ಆರೋಗ್ಯಕರ ಜೀವನವನ್ನು ನಡೆಸುವುದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ನಾವು ನಮ್ಮ ದೇಹವನ್ನ ಕಾಲಕಾಲಕ್ಕೆ ಡಿಟಾಕ್ಸ್ ಮಾಡುತ್ತೇವೆ. ಡಿಟಾಕ್ಸ್ ಎಂದರೆ ದೇಹದ ಒಳಗಿನಿಂದ ಶುಚಿಗೊಳಿಸುವುದು. ಅದೇ ರೀತಿಯಲ್ಲಿ ನಾವು ಲೈಂಗಿಕತೆ ಸರಿಯಾದ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಶುದ್ಧೀಕರಿಸಬೇಕು. ನೀವು ಡಿಟಾಕ್ಸ್ ಮಾಡಬೇಕು. ಆದರೆ ಈ ಕಾರ್ಯವು ಅಷ್ಟು ಸುಲಭವಲ್ಲ. ಒಮ್ಮೆ ನೀವು ಸ್ಖಲನದ ಚಟಕ್ಕೆ ಬಿದ್ದರೆ ನಂತರ ಅದನ್ನು ತೊಡೆದು ಹಾಕುವುದು ನೀರಿನ ಅಡಿಯಲ್ಲಿ ನಿಮ್ಮ ಉಸಿರನ್ನ ಬಿಗಿ ಹಿಡಿದುಕೊಂಡು ಕುಳಿತಷ್ಟು ಕಷ್ಟ. ವಿಡಿಯೋದಲ್ಲಿ ಉಲ್ಲೇಖಿಸಲಾದ ಡಿಟಾಕ್ಸ್ ಪ್ರೋಗ್ರಾಂ ಬಗ್ಗೆ ನೀವು ಗಂಭೀರವಾಗಿದ್ದರೆ ನಂತರ ನಿಮ್ಮೊಂದಿಗೆ ಒಂದು ಪೆನ್ ಮತ್ತು ಪುಸ್ತಕವನ್ನು ಇರಿಸಿಕೊಳ್ಳಿ. ಈಗ ಮೊದಲನೇದಾಗಿ ಮೊದಲ ವಾರವನ್ನ ಮೂರು ಭಾಗಗಳಾಗಿ ವಿಂಗಡಿಸಿ. ಮೊದಲ ಮೂರು ದಿನಗಳಲ್ಲಿ ನೀವೇ ತ್ಯಾಗ ಮಾಡಬೇಕು. ನಿಮ್ಮಲ್ಲಿ ಸಂಭೋಗದ ಬಯಕೆ ಉಂಟಾಗಲು ಆ ಅಭ್ಯಾಸ ಯಾವುದು ಎಂಬುದನ್ನು ನೀವು ಗಮನಿಸಬೇಕು. ಅಂತಹ ಯಾವುದೇ ವಿಷಯ ಅಥವಾ ಯಾವುದೇ ವಿಷಯವನ್ನು ಕೇಳಿದ ನಂತರ, ನೋಡಿದ ಅಥವಾ ನೆನಪಿಸಿಕೊಂಡ ನಂತರ ಲೈಂಗಿಕತೆಯನ್ನು ಹೊಂದಲು ಬಲವಾದ ಬಯಕೆಯನ್ನು ನೀಡುತ್ತದೆ. ಎಲ್ಲವನ್ನ ಕಾಗದದ ಮೇಲೆ ಬರೆಯಿರಿ. ನೀವು ನಿರಂತರವಾಗಿ ಮೂರು ದಿನಗಳವರೆಗೆ ಈ ಕೆಲಸವನ್ನು ಮಾಡಿದಾಗ ನೀವು ಯಾವ ಮಾದರಿಯನ್ನ ಅನುಸರಿಸುತ್ತಿದ್ದೀರಿ ಎಂಬುದನ್ನು ನೀವೇ ಸ್ವಯಂಚಾಲಿತವಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. ನೀವು ಕೊಳಕು ಚಲನಚಿತ್ರಗಳನ್ನು ಬಹಳ ವಿರಳವಾಗಿ ನೋಡುತ್ತೀರಿ ಎಂದು ಭಾವಿಸೋಣ. ಆದರೆ ನೀವು ಸಾಕಷ್ಟು ಲೈಂಗಿಕತೆಯನ್ನು ಹೊಂದಿದ್ದೀರಿ ಮತ್ತು ನೀವು ಇನ್ಸ್ಟಾಗ್ರಾಂನಲ್ಲಿ ಡರ್ಟಿ ರೀಲ್ ಅನ್ನು ವೀಕ್ಷಿಸಿದಾಗ ಇದು ಸಂಭವಿಸುತ್ತದೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಪ್ರಚೋದಕ ಇನ್ಸ್ಟಾಗ್ರಾಮ್ ರೀಲ್ ಆಗಿರುತ್ತದೆ. ಈಗ ನೀವು ನಿಮ್ಮನ್ನ ನೋಯಿಸುತ್ತಿರುವ ಸ್ಥಳವನ್ನ ಕಂಡುಕೊಂಡಾಗ ಮುಂದಿನ ಈ ಹಂತವು ಏಕೆ ಅಂದರೆ ನೀವು ಏಕೆ ಲೈಂಗಿಕತೆಯನ್ನು ತೊರೆಯಲು ಬಯಸುತ್ತೀರಿ ಎಂಬುದನ್ನು ಕಂಡುಹಿಡಿಯುವುದು. ಈ ಚಟದಿಂದ ಹೊರಬರಲು ನಿಮ್ಮಲ್ಲಿ ಬೆಂಕಿಯನ್ನು ಹೊತ್ತಿಸುವ ಕಾರಣವನ್ನ ನೀವೇ ನೋಡಿ. ಉತ್ತಮ ಆರೋಗ್ಯಕ್ಕಾಗಿ, ಉತ್ತಮ ವೃತ್ತಿ ಜೀವನಕ್ಕಾಗಿ, ಯಶಸ್ಸಿಗಾಗಿ, ನಿಮ್ಮ ಮನಸ್ಸಿನ ಮೇಲೆ ಉತ್ತಮ ನಿಯಂತ್ರಣಕ್ಕಾಗಿ ಅಥವಾ ನಿಮ್ಮ ಸಂಬಂಧವನ್ನ ಭದ್ರಪಡಿಸಿಕೊಳ್ಳಲು ಅಥವಾ ನಿಮ್ಮ ಕಳೆದು ಹೋದ ಶಕ್ತಿಯನ್ನು ಸರಿದೂಗಿಸಲು ನಿಮ್ಮ ಮನಸ್ಸಿಗೆ ಬಂದಂತೆ ನೀವು ಈ ಚಟವನ್ನ ಏಕೆ ಬಿಡಲು ಬಯಸುತ್ತೀರಿ ಎಂದು ಯೋಚಿಸಿ. ಇದಾದ ನಂತರ ನಿಮ್ಮ ಜೀವನದಲ್ಲಿ ಸೆಕ್ಸ್ ಇಲ್ಲದಿದ್ದರೆ ಎಂದು ನೀವು ಯೋಚಿಸಿ. ನಿಮ್ಮ ಸುತ್ತಲೂ ನೋಡಿ, ನಿಮ್ಮ ವಯಸ್ಸಿನ ಅನೇಕ ಜನರನ್ನ ನೀವು ನೋಡುತ್ತೀರಿ. ಬಹುಶಃ ಅವರ ಶಿಕ್ಷಣ ಮತ್ತು ಕುಟುಂಬದ ಹಿನ್ನೆಲೆಯು ನಿಮ್ಮಂತೆಯೇ ಇರಬಹುದು. ಆದರೆ ಅವರು ಜೀವನದಲ್ಲಿ ನಿಮಗಿಂತ ಹೆಚ್ಚು ಮುಂದಿರುತ್ತಾರೆ. ಆದರೆ ಬಹುಶಃ ನಿಮ್ಮ ಆದ್ಯತೆಯು ಕೊಳಕು ನೋಡುವುದು.
ಕೇವಲ ವಿಡಿಯೋಗಳು ಮತ್ತು ಅವರ ಲೈಂಗಿಕತೆಯ ನಂತರ ಓಡುವುದು ಅದರ ಆದ್ಯತೆಯಾಗಿದೆ. ಈ ವಿಷಯವನ್ನ ಮನಸ್ಸಿನಲ್ಲಿಟ್ಟುಕೊಳ್ಳಿ ಮತ್ತು ನೀವು ಏಕೆ ಲೈಂಗಿಕತೆಯನ್ನು ತೊರೆಯಲು ಬಯಸುತ್ತೀರಿ ಎಂದು ಯೋಚಿಸಿ. ನಿಮ್ಮ ಸ್ಪಷ್ಟವಾದ ಕಾರಣ ಫಲಿತಾಂಶವು ಉತ್ತಮವಾಗಿರುತ್ತದೆ ಮತ್ತು ವಾರದ ಕೊನೆಯ ಎರಡು ದಿನಗಳಲ್ಲಿ ನಿಮ್ಮ ಗುರಿಯನ್ನ ಹೊಂದಿಸಿ. ಈ ಮೂವತ್ತು ದಿನಗಳ ಸೆಕ್ಸ್ ಡಿಟಾಕ್ಸ್ ಪ್ರೋಗ್ರಾಂ ಪೂರ್ಣಗೊಂಡ ನಂತರ ನೀವು ಯಾವ ಮಟ್ಟದಲ್ಲಿ ನಿಮ್ಮನ್ನು ನೋಡಲು ಬಯಸುತ್ತೀರಿ ಎಂದು ಯೋಚಿಸಿ. ನೀವು ಇದೀಗ ನಿಮ್ಮ ದೈನಂದಿನ ದಿನಚರಿಯ ಅರ್ಧದಷ್ಟು ಲೈಂಗಿಕತೆಯನ್ನು ಹೊಂದಿರುತ್ತೀರಿ ಎಂದು ಭಾವಿಸೋಣ. ಈಗ ನೀವು ದಿನಕ್ಕೆ ಒಮ್ಮೆ ಮಾತ್ರ ಲೈಂಗಿಕತೆಯನ್ನು ಹೊಂದಲು ಬಯಸುತ್ತೀರಿ. ನಿಮ್ಮ ಜೀವನವು ತುಂಬಾ ಕತ್ತಲೆಯಾಗಿದ್ದರೆ ನಿಮ್ಮ ಗಮನವನ್ನು ಬೇರೆಡೆಗೆ ಸೆಳೆಯಲು ನೀವು ಯಾವ ಹೊಸ ಚಟುವಟಿಕೆಯನ್ನು ಬಯಸುತ್ತೀರಿ ಎಂದು ಯೋಚಿಸಿ. ಈ ಏಳು ದಿನಗಳ ನಂತರ ನೀವು ನಿಮ್ಮನ್ನ ಚೆನ್ನಾಗಿ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಈಗ ನೀವು ಸರಿಯಾದ ನೀಲ ನಕ್ಷೆಯನ್ನು ಹೊಂದಿರುತ್ತೀರಿ. ಅದನ್ನು ನೀವು ನಿಜ ಜೀವನದಲ್ಲಿ ಅನುಸರಿಸಬೇಕು. ಸಾಮಾನ್ಯವಾಗಿ ಜನರು ತಮ್ಮ ಕಾಮವನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಇದಕ್ಕೆ ಕಾರಣವೆಂದರೆ ಅದು ಸಹಜ ಭಾವನೆ. ಶೌಚಾಲಯಕ್ಕೆ ಹೋಗಲೇಬೇಕು ಎಂಬ ಒತ್ತಡ ಬಂದಾಗ ಶೌಚಾಲಯಕ್ಕೆ ಹೋಗುವುದನ್ನು ಬಿಟ್ಟರೆ ಬೇರೆ ದಾರಿಯೇ ಇರುವುದಿಲ್ಲ. ಅದೇ ರೀತಿ ಕೊಳಕು ಆಲೋಚನೆಯು ಮನಸ್ಸಿಗೆ ಬಂದಾಗ ವೀರ್ಯವನ್ನು ಚೆಲ್ಲುವುದನ್ನು ನೀವು ತಡೆಯಲು ಸಾಧ್ಯವಿಲ್ಲ ಮತ್ತು ಈ ವಿಷಯವು ನಿಯಂತ್ರಣವನ್ನು ಮೀರಿದಾಗ ಅಂತಹ ಯಾವುದೇ ವಿಷಯವು ನಿಮಗೆ ಯಾವುದಕ್ಕೂ ಖಾತರಿ ನೀಡುವುದಿಲ್ಲ. ನಿಮ್ಮ ತ್ರಾಣವನ್ನು ಹೆಚ್ಚಿಸುವ, ನಿಮ್ಮ ಟೆಸ್ಟೋಸ್ಟೆರಾನ್ ಅನ್ನು ಹೆಚ್ಚಿಸುವ, ನಿಮ್ಮ ಕಳೆದು ಹೋದ ಶಕ್ತಿಯನ್ನು ಮರಳಿ ತರಲು ಮತ್ತು ನಿಮ್ಮ ಇಡೀ ದೇಹದ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ನಿಜವಾದ ವಿಶ್ವಾಸಾರ್ಹ ವಸ್ತುವನ್ನು ನೀವು ತೆಗೆದುಕೊಳ್ಳಲು ಬಯಸಿದರೆ ನೀವು ಶಿಲಾಜಿತ್ ಅನ್ನು ಬಳಸಬೇಕು. ನಿಮಗೆ ತಿಳಿದಿರುವಂತೆ ಶಿಲಾಜಿತ್ ಪರ್ವತಗಳಿಂದ ಸಾವಿರಾರು ಅಡಿ ಎತ್ತರದಲ್ಲಿ ಮೇಲಿನಿಂದ ಹೊರತೆಗೆದರೆ ಆಯುರ್ವೇದಕ್ಕೆ ಶಿಲಾಜಿತ್ ಎಂಬ ಹೆಸರು ಸರಳವಾಗಿದೆ. ನೀವು ಶಿಲಾಜಿತ್ನ ಸರಿಯಾದ ಬ್ರ್ಯಾಂಡ್ ಅನ್ನು ಖರೀದಿಸುತ್ತಿದ್ದೀರಾ ಎಂದು ತಿಳಿಯಲು ಇದು ಏಕೈಕ ಮಾರ್ಗವಾಗಿದೆ. ಇದಕ್ಕಾಗಿ ನಾನು ಆಯುರ್ವೇದದ ಹಿಮಾಲಯನ್ ಅನ್ನು ಬಳಸಲು ಶಿಫಾರಸು ಮಾಡುತ್ತೇನೆ. ಇದು ಎಂಬತ್ತಕ್ಕೂ ಹೆಚ್ಚು ಖನಿಜಗಳನ್ನು ಹೊಂದಿದೆ. ಇದು ನಿಮ್ಮ ಚಯಾಪಚಯವನ್ನು ಸುಧಾರಿಸುವ ಮೂಲಕ ಸ್ನಾಯುಗಳು ಬೆಳೆಯಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ತಮ್ಮ ದೇಹದಲ್ಲಿ ದಣಿವು ಅನುಭವಿಸುವ ಜನರು ಈ ಶಿಲಾಜಿತ್ ಅನ್ನು ದಿನನಿತ್ಯ ರೂಪದಲ್ಲಿ ಬಳಸಬೇಕು, ಏಕೆಂದರೆ ಶೇಕಡ ಎಪ್ಪತ್ತರಕ್ಕಿಂತ ಹೆಚ್ಚು ಫುಲ್ವಿಕ್ ಆಮ್ಲವನ್ನು ಹೊಂದಿರುತ್ತದೆ. ಅದು ನಿಮ್ಮ ದೇಹಕ್ಕೆ ಹೋಗುತ್ತದೆ ಮತ್ತು ಶಕ್ತಿ ವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿ ಸ್ವಯಂಚಾಲಿತವಾಗಿ ಹೆಚ್ಚಾಗುತ್ತದೆ. ನೀವು ಪ್ರತಿದಿನ ಶಿಲಾಜಿತ್ ಅನ್ನ ಬಟಾಣಿ ಕಾಳಿಗೆ ಸಮನಾದ ಪ್ರಮಾಣವನ್ನ ನೀರಿನಲ್ಲಿ ಬೆರೆಸಿ ತೆಗೆದುಕೊಳ್ಳಬೇಕು. ಈಗ ನಮ್ಮ ಡಿಟಾಕ್ಸ್ ಪ್ರೋಗ್ರಾಂಗೆ ಬರುತ್ತಿದ್ದೇನೆ. ಮೊದಲನೇದಾಗಿ, ನಾನು ಒಂದು ವಾರದಲ್ಲಿ ಇಷ್ಟು ದಿನ ಮಾತ್ರ ಸೆಕ್ಸ್ ಮಾಡುತ್ತೇನೆ ಎಂಬ ಮಿತಿಯನ್ನು ಹೊಂದಿಸಿ ನೋಡಿ. ಜೀವನ ಪರ್ಯಂತ ಸೆಕ್ಸ್ನಿಂದ ಮುಕ್ತಿ ಸಿಗುತ್ತದೆ ಎಂದುಕೊಂಡು ನಿಮ್ಮಲ್ಲಿ ಹಲವರು ಈ ವಿಡಿಯೋವನ್ನು ಕ್ಲಿಕ್ ಮಾಡಿರಬೇಕು ಎಂದು ನನಗೆ ತಿಳಿದಿದೆ. ಆದರೆ ಇದು ತುಂಬಾ ಸುಲಭವಾಗಿದ್ದರೆ ನೀವು ಅದನ್ನ ಬಹಳ ಹಿಂದೆಯೇ ಬಿಟ್ಟು ಬಿಡುತ್ತಿದ್ದೀರಿ. ಆದ್ದರಿಂದ ಈಗ ಆವರ್ತನವನ್ನ ಕಡಿಮೆ ಮಾಡುತ್ತಾ ಗಮನ ಹರಿಸಿ. ನೀವು ವಾರದಲ್ಲಿ ಮೂರು ದಿನ ಹಸ್ತಮೈಥುನ ಮಾಡುವ ಚಟಕ್ಕೆ ಒಳಗಾಗಿದ್ದೀರಿ. ಆಗ ನೀವು ಆವರ್ತನವನ್ನ ಕಡಿಮೆ ಮಾಡುತ್ತಾ ಗಮನ ಹರಿಸಬೇಕು. ನೀವು ಇದನ್ನ ಪ್ರತಿದಿನ ಮಾಡುವ ಚಟವನ್ನು ಹೊಂದಿದ್ದರೆ ನಂತರ ವಾರದಲ್ಲಿ ಒಂದು ಅಥವಾ ಎರಡು ದಿನಗಳವರೆಗೆ ಆವರ್ತನವನ್ನು ಹೊಂದಿಸಿ. ಈಗ ಸಮಸ್ಯೆ ಎಂದರೆ ಆವರ್ತನವನ್ನು ಕಡಿಮೆ ಮಾಡಲು ಮೊದಲು ಗಮನ ಹರಿಸುವುದು. ನೀವು ಇದನ್ನು ಪ್ರತಿದಿನ ಮಾಡುವ ಅಭ್ಯಾಸವನ್ನು ಹೊಂದಿದ್ದರೆ ಹನ್ನೊಂದನೇ ಮತ್ತು ಹನ್ನೆರಡನೇ ದಿನದಲ್ಲಿ ನೀವು ಈ ಅಭ್ಯಾಸಕ್ಕಾಗಿ ಪರ್ಯಾಯವಾಗಿ ಯೋಚಿಸಬೇಕು. ನೀವು ಇದ್ದಕ್ಕಿದ್ದಂತೆ ಒಂದು ಕೊಳಕು ಚಲನಚಿತ್ರವನ್ನು ನೋಡುತ್ತಿರುವಂತೆ ಅನಿಸುತ್ತದೆ ಎಂದು ಭಾವಿಸೋಣ.
ನಂತರ ಅದರ ವಿಡಿಯೋವನ್ನ ನೋಡಿ, ಅದು ನಿಮಗೆ ಖುಷಿ ನೀಡುತ್ತದೆ. ಅದರ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಲು ನಿಮಗೆ ಅನಿಸುವುದಿಲ್ಲ. ನಾನು ಈ ವಿಷಯವನ್ನ ಪ್ರಯತ್ನಿಸಿದ ಅನೇಕ ಸ್ನೇಹಿತರನ್ನ ಹೊಂದಿದ್ದೇನೆ ಮತ್ತು ಹೆಚ್ಚಿನ ಜನರು ತಮ್ಮ ಬಾಲ್ಯದ ಕಾರ್ಟೂನ್ಗಳನ್ನು ವೀಕ್ಷಿಸಲು ಇಷ್ಟಪಡುತ್ತಾರೆ. ಆ ಸಮಯದಲ್ಲಿ ಇದನ್ನು ಎರಡು ದಿನಗಳ ಕಾಲ ನಿರಂತರವಾಗಿ ಮಾಡಿ ಮತ್ತು ನೀವು ಕೊಳಕು ಚಲನಚಿತ್ರವನ್ನು ನೋಡುವ ಬದಲು ಬೇರೆ ಯಾವುದಾದರೂ ವಿಡಿಯೋವನ್ನು ನೋಡಿದಾಗ ಅದು ನಿಮ್ಮ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ಗಮನಿಸಿ. ನನ್ನನ್ನು ನಂಬಿರಿ, ನೀವು ಹೆಚ್ಚು ವ್ಯಸನಕಾರಿ ವ್ಯಕ್ತಿಯಾಗಿದ್ದರೆ ಈ ಎರಡು ದಿನಗಳು ನಿಮಗೆ ತುಂಬಾ ಸವಾಲಾಗಿರುತ್ತವೆ. ಈಗ ವಾರದ ಕೊನೆಯ ಎರಡು ದಿನಗಳಲ್ಲಿ ನಿಮ್ಮ ಆವರ್ತನವನ್ನು ಕಾಪಾಡಿಕೊಳ್ಳುವಾಗ ನೀವು ವಿಷಯವನ್ನು ಗಮನಿಸಬೇಕು. ಈ ದಿನಗಳಲ್ಲಿ ನಿಮ್ಮಲ್ಲಿ ಏನು ವ್ಯತ್ಯಾಸ ಬಂದಿದೆ? ಸಂಭೋಗದ ಬಯಕೆಯು ಮೊದಲಿನಂತೆ ನಿಮ್ಮನ್ನ ಇನ್ನೂ ಕಾಡುತ್ತಿದೆಯೇ ಅಥವಾ ನೀವು ಈಗ ಪರ್ಯಾಯವನ್ನ ಕೇಂದ್ರೀಕರಿಸಲು ಕಲಿತಿದ್ದೀರಾ? ಈಗ ಮೂರನೇ ವಾರ ಪ್ರಾರಂಭವಾಗುವ ಹೊತ್ತಿಗೆ ಯಾವ ವಿಷಯಗಳು ನಿಮ್ಮನ್ನ ಲೈಂಗಿಕತೆಗೆ ಪ್ರಚೋದಿಸುತ್ತವೆ ಎಂಬುದನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಆದ್ದರಿಂದ ಈಗ ಮೂರನೇ ವಾರದಲ್ಲಿ ನೀವು ಎಲ್ಲ ಟ್ರಿಗ್ಗರ್ ಪಾಯಿಂಟ್ಗಳನ್ನು ತೆಗೆದುಹಾಕಬೇಕು. ಈ ಪ್ರಚೋದಕ ಬಿಂದುಗಳಲ್ಲಿ ಏನು ಬೇಕಾದರೂ ಆಗಬಹುದು ಎಂಬುದನ್ನು ನೆನಪಿಡಿ. ಅವೆಲ್ಲವನ್ನು ನೀವು ಗಮನಿಸಬೇಕು. ಈಗ ಕೊನೆಯ ವಾರವನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಅದನ್ನು ಸ್ವಲ್ಪ ಸ್ವಲ್ಪವಾಗಿಸಿ. ಈ ಒಂದು ವಾರ ನಿಮ್ಮಲ್ಲಿ ಲೈಂಗಿಕ ಬಯಕೆಯನ್ನ ಕೆರಳಿಸುವ ಎಲ್ಲದರಿಂದ ನಿಮ್ಮನ್ನ ನೀವು ದೂರವಿಡಬೇಕು. ಈ ಒಂದು ವಾರದವರೆಗೆ ಯಾವುದೇ ಕೊಳಕು ಜೋಕ್ಗಳನ್ನು ನಿಮಗೆ ಸಂದೇಶ ನೀಡದಂತೆ ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಯಾವುದೇ ಕೊಳಕು ವಿಡಿಯೋದ ಲಿಂಕ್ ಅನ್ನ ನಿಮಗೆ ಕಳುಹಿಸಬೇಡಿ. ಈ ವಾರ ಯಾವ ಅಸಭ್ಯ ಹುಡುಗಿ ನಿಮ್ಮ ಮುಂದೆ ಬಂದರೂ ಅವಳ ಬಗ್ಗೆ ಕೊಳಕು ಯೋಚಿಸುವುದಿಲ್ಲ ಎಂಬುದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಕಳೆದ ವಾರ ನೀವು ಬದುಕುಳಿದಿದ್ದೀರಾ. ಮುಂಬರುವ ಹಲವು ವರ್ಷಗಳವರೆಗೆ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತೀರಿ. ನೀವು ಈ ಮೂವತ್ತು ದಿನಗಳ ಡಿಟಾಕ್ಸ್ ಸವಾಲನ್ನು ಪೂರ್ಣಗೊಳಿಸಬೇಕು ಮತ್ತು ಶಿಲಾಜಿತ್ತನ್ನು ಖರೀದಿಸಬೇಕು. ಇದು ನಿಮ್ಮ ಟೆಸ್ಟೋಸ್ಟೆರಾನ್ ಅಥವಾ ನೈಸರ್ಗಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕಳೆದು ಹೋದ ಶಕ್ತಿಯನ್ನು ಚೇತರಿಸಿಕೊಳ್ಳುವಂತೆ ಮಾಡುತ್ತದೆ. ಈ ಸವಾಲಿನಲ್ಲಿ ಯಾವುದೇ ಕಾರಣಕ್ಕೂ ನೀವು ಮೊದಲ ಅಥವಾ ಎರಡನೆಯ ಪ್ರಯತ್ನದಲ್ಲಿ ಧೈರ್ಯವನ್ನು ಕಳೆದುಕೊಳ್ಳುತ್ತೀರಿ. ನಂತರ ನಿರಾಶೆಗೊಳ್ಳಬೇಡಿ. ಪ್ರತಿಯೊಬ್ಬರು ಈ ಟೆಸ್ಟೋಸ್ಟೆರಾನ್ ಅನ್ನ ಮೊದಲ ಸ್ಥಾನದಲ್ಲಿ ಪೂರ್ಣಗೊಳಿಸುವ ಅಗತ್ಯವಿಲ್ಲ. ನಿಮ್ಮ ಪ್ರಚೋದಕ ಬಿಂದುವಿನಿಂದ ಹೊರಬರಲು ಸಮಯ ತೆಗೆದುಕೊಳ್ಳಬಹುದು ಅಥವಾ ನೀವು ಈ ಯೋಜನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿರಬಹುದು. ಈ ರೀತಿ ಏನಾದರೂ ಇದ್ದರೆ ಮೊದಲು ಈ ಯೋಜನೆಯನ್ನ ಕಾಗದದ ಮೇಲೆ ಬರೆಯಿರಿ ಅಥವಾ ಮತ್ತೊಮ್ಮೆ ಈ ವಿಡಿಯೋವನ್ನು ನೋಡಿ, ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ನಂತರ ಅದನ್ನು ಅನ್ವಯಿಸಿ. ಭಯದಿಂದ ದೋಣಿ ಅಲೆಗಳನ್ನು ದಾಟುವುದಿಲ್ಲ ಎಂಬುದನ್ನು ನೆನಪಿಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.